ನಿಮ್ಮ ಡಾಕ್ಟರ್ ಟಿವಿ ನೈನ್ನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನುಷಾ ಗೋಪಾಲ್ ಕೃಷ್ಣ. ಒತ್ತಡದ ಜೀವನ, ಬದಲಾಗುತ್ತಿರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರ್ಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ತಾಯ್ತನದ ಸೌಭಾಗ್ಯವನ್ನ ಪಡೆಯೋದು ಈ ಕಾಲದಲ್ಲಿ ತುಸು ಕಷ್ಟವೇ. ಆಧುನಿಕ ಜೀವನ ಶೈಲಿಯಿಂದ ಅನೇಕ ರೋಗಗಳಿಗೆ ತುತ್ತಾಗುತ್ತಿರುವ ಮಹಿಳೆಯರು ಮಕ್ಕಳನ್ನ ಪಡೆಯುವ ಅವಕಾಶದಿಂದ ವಂಚಿತರಾಗ್ತಾ ಇದ್ದಾರೆ. ತಾಯಿಯಾಗುವ ಆಸೆಯಲ್ಲಿ ತಣ್ಣೀರೆರಚುವಲ್ಲಿ ಜೀವನ ಶೈಲಿಯ ಪಾತ್ರ ದೊಡ್ಡದು. ಜೀವನ ಶೈಲಿಯ ಜೊತೆಗೆ ಸ್ತ್ರೀ ಬಂಜೆತನಕ್ಕೆ ಹಲವು ಕಾರಣಗಳಿವೆ. ಆದರೆ ಕೇವಲ ಸ್ತ್ರೀ ಮಾತ್ರವಲ್ಲ, ಪುರುಷ ಬಂಜೆತನ ಕೂಡ ಇರುತ್ತೆ. ಕೆಲವು ಸಂದರ್ಭಗಳಲ್ಲಿ ಪುರುಷ ಬಂಜೆತನದಿಂದಲೂ ಸ್ತ್ರೀ ತಾಯಿಯಾಗುವ ಅವಕಾಶದಿಂದ ವಂಚಿತಳಾಗ್ತಾಳೆ. ಪುರುಷ ಬಂಜೆತನಕ್ಕೆ ಧೂಮಪಾನ ಮತ್ತು ಮದ್ಯಪಾನ ಕಾರಣವಾಗುತ್ತಾ? ಇನ್ಯಾವೆಲ್ಲ ಕಾರಣಗಳಿವೆ ಅನ್ನೋದು ತಿಳಿದುಕೊಳ್ಳೋದು ಬಹಳ ಮುಖ್ಯ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವಿರುವಂತೆ ಬಂಜೆತನಕ್ಕೆ ಪರಿಣಾಮಕಾರಿಯಾದಂಥ ಚಿಕಿತ್ಸೆ ಇದೆ. ಹಾಗಾದ್ರೆ ಪುರುಷ ಬಂಜೆತನ ನಿವಾರಣೆಗೆ ಇರುವ ಚಿಕಿತ್ಸೆಗಳೇನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ GarbhaGudi I V F centre ಬೆಂಗಳೂರಿನ ವೈದ್ಯರಾಗಿರುವಂತಹ ಡಾಕ್ಟರ್ ಆಶಾ ಎಸ್ ವಿಜಯ್ ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಡಾಕ್ಟರ್, ಮಕ್ಕಳಾಗದೇ ಇರುವಂತಹ ಸಾಕಷ್ಟು ಜನ ಹೆಣ್ಮಕ್ಳಿಗೆ ಈ ಸಮಾಜ ಬಂಜೆ ಅಂತ ಕರೆಯೋದನ್ನ ನಾವು ನೋಡಿದ್ದೀವಿ. ಆದರೆ ಪುರುಷ ಬಂಜೆತನದ ಕಾನ್ಸೆಪ್ಟ್ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಹಾಗಾದ್ರೆ ಪುರುಷರು ಬಂಜೆ ಆಗಿರುವಂಥದ್ದು ಅಂದ್ರೆ ಆ ಕಂಡೀಷನ್ಸ್ ತುಂಬಾ ಕಡಿಮೆ ಇರೋದಾ ಅಥವಾ ಅದನ್ನ ಅರ್ಥ ಮಾಡ್ಕೊಳ್ಳಲ್ಲಿ ನಾವು ವಿಫಲರಾಗ್ತಾ ಇದ್ದೀವಾ ಅಂತ?
ಆ್ಯಕ್ಚುಲಿ ಬಂಜೆ ಅಂದ ತಕ್ಷಣ ಹೆಣ್ಣಿಗೆ ಅಂತಲೇ ಅದು ಫಿಕ್ಸ್ ಮಾಡಿ ಇಟ್ಬಿಟ್ಟಿದ್ದಾರೆ ಈ ಸಮಾಜದಲ್ಲಿ.
ಎಸ್
ಒಂದು ದೊಡ್ಡ ಸೋಷಿಯಲ್ ಸ್ಟಿಗ್ಮಾ ಇದೆ, ಎಸ್ಪೆಷಲಿ ನಮ್ಮ ಕಂಟ್ರೀಲಿ. ಮಗು ಆಗಲಿಲ್ಲ ಅಂದ ತಕ್ಷಣ ಹೆಣ್ಣನ್ನೇ ದೂಷಿಸೋದು, ಧೋರಣೆ ಮಾಡೋದು, ಫಂಕ್ಷನ್ಸಿಗೆ ಬರಬೇಡ ಅನ್ನೋದು, ಬೇರೆಯವ್ರ ಮಕ್ಳನ್ನ ಮುಟ್ಟಬೇಡ ಅನ್ನೋದು, ತುಂಬಾ ಕಾಟ ಕೊಡ್ತಾರೆ. ತುಂಬ ಒಂಥರ ನೊಂದ್ಕೊಳ್ತಾರೆ ಜನ. ನಾನು ನೋಡಿದ್ದೀನಿ ಒಂದೊಂದು ಟ್ವೆಂಟಿ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸಲ್ಲಿ. ಆ್ಯಕ್ಚುಲಿ ನೀವು ಯೂಸ್ ಮಾಡಿದ್ರಲ್ಲ ಪುರುಷ ಬಂಜೆತನ ಅಂತ, ಅದು ಆ್ಯಕ್ಚುಲಿ ಅದು ವಾಡಿಕೆಯಲ್ಲೇ ಇಲ್ಲ, ಅಂದರೆ ಅವ್ರ ಕಾರಣನೇ ಇಲ್ಲ ಥರ ಮಾಡ್ತಾರೆ. ಸೊ ಒಂದು ಎಗ್ಗು ಮತ್ತು ಒಂದು ಸ್ಪರ್ಮು ಅದು ಫರ್ಟಿಲೈಸ್ ಆಗಿ ಭ್ರೂಣ ಆಗಬೇಕು ಅಂದರೆ ಇಬ್ಬರದು ಪಾತ್ರ ಇರುತ್ತೆ, ಫಿಫ್ಟಿ ಫಿಫ್ಟಿ ಪರ್ಸೆಂಟು. ಒಂದು ವೀರ್ಯಾಣು ಒಂದು ಅಂಡಾಣು ಸೇರಿನೇ ಒಂದು ಭ್ರೂಣ ಆಗೋದು.
ಸೊ ಹೆಂಗಸರದು ಏನಿದೆ ಪಾತ್ರ ಅದು ಬರೀ ಫಿಫ್ಟಿ ಪರ್ಸೆಂಟು, ಮೆಂದು ಏನಿದೆ ಅದು ಕಂಪ್ಲೀಟ್ಲಿ ಫಿಫ್ಟಿ ಪರ್ಸೆಂಟು. ಸೊ ಒಂದು ಪಾಪು ಆಗಲಿಲ್ಲ ಅಂದರೆ ಒಂದು ಹೆಣ್ಣನ್ನೇ ಯಾಕೆ ದೂಷಿಸ್ತಾರೆ ಅಂತಂದರೆ, ನೈನ್ ಮಂತ್ಸು ಗರ್ಭದಲ್ಲಿರುತ್ತೆ, ಅವಳೇ ಡೆಲಿವರಿ ಮಾಡ್ತಾಳೆ, ಅದೆಲ್ಲ ಇರೋದ್ರಿಂದ ಕಂಪ್ಲೀಟ್ ಹೆಣ್ಣೇ ಕಾರಣ ಅಂತ ಒಂದು ತಪ್ಪು ಕಲ್ಪನೆಗೆ ಬಂದ್ಬಿಟ್ಟಿದೆ ಈ ಸಮಾಜ. ಬಟ್ ಆ್ಯಕ್ಚುಲಿ ಈಕ್ವಲ್ ರೆಸ್ಪಾನ್ಸಿಬಿಲಿಟಿ ಮೆಂದು ಕೂಡ ಇರುತ್ತೆ. ಸೊ ಯಾರಿಗೇ ಆಗಲಿ ಒಂದು ವರ್ಷ ಆದ್ರೂ ಮಗು ಆಗಲಿಲ್ಲ ಅಂತಂದರೆ ಬರೀ ಹೆಣ್ಣು ಬಂದು ಡಾಕ್ಟರ್ನ ತೋರಿಸ್ಕೊಳ್ಳೋದಲ್ಲ, ಅವ್ರದ್ದು ಗಂಡ ಕೂಡ ಬಂದು ತಪಾಸಣೆ ಮಾಡಿಕೊಂಡು ಅವರಲ್ಲಿ ಪ್ರಾಬ್ಲಮ್ ಇದೆಯಾ ಅಂತ ಕೂಡ ಇಬ್ಬರೂ ಚೆಕ್ ಮಾಡಿಸ್ಕೊಂಡ್ರೆ ಯಾರಲ್ಲಿ ಪ್ರಾಬ್ಲಮ್ ಇದೆ ಅಂತ ಈಸಿಯಾಗಿ ನಾವು ಕಂಡುಹಿಡಿಬೋದು, ಅದನ್ನು ಈಸಿಯಾಗಿ ನಾವು ಸಾಲ್ವು ಮಾಡ್ಬೋದು. ಒಂದು ಲೇಡಿ ಬಂದು ಕಂಪ್ಲೀಟಾಗಿ ಟ್ರೀಟ್ಮೆಂಟ್ ತೊಗೊಳ್ತಾನೇ ಇರ್ತಾರೆ ಪಾಪ, ಒನ್ ಇಯರ್ ಟೂ ಇಯರ್ ಆದಮೇಲೆ ಹಸ್ಬೆಂಡ್ಸ್ದು ಚೆಕ್ ಮಾಡ್ತಾರೆ ವೀರ್ಯಾಣು ಪರೀಕ್ಷೆ, ಅವಾಗ ಗೊತ್ತಾಗುತ್ತೆ ವೀರ್ಯಾಣುದಲ್ಲಿ ತುಂಬ ಸಮಸ್ಯೆ ಇದೆ ಅಂತ. ಸೊ ಈ one year two year period ಕಂಪ್ಲೀಟಾಗಿ ಅವ್ರಿಗೆ money waste, time waste, age waste. So ಅದ್ರ ಬದಲು ಇಬ್ಬರು ಒಂದೇ ಸತಿ ಡಾಕ್ಟರ್ನ ಅಪ್ರೋಚ್ ಮಾಡಿದ್ರೆ ಇಬ್ಬರಲ್ಲೂ ನಮಗೊಂದು ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ಬಂದರೆ ತುಂಬ ಇಂಪಾರ್ಟೆಂಟ್ ಅದು.
ಡಾಕ್ಟರ್, ಇನ್ನು ಈ ಪುರುಷ ಬಂಜೆತನ ಯಾವ ಕಾರಣಕ್ಕಾಗಿ ಉದ್ಭವ ಆಗುತ್ತೆ ಅಂತಂದ್ರೆ ನೀವು ಹೇಳಿದ್ರಿ ವೀರ್ಯಾಣುವಲ್ಲಿ ಮೊದಲೇ ಪರೀಕ್ಷೆ ಮಾಡಿಸ್ಕೊಳ್ಳೋದು ಬಹಳ ಮುಖ್ಯ ಅಂತ. ಯಾವಾಗ ಆ ಸಮಸ್ಯೆ ಕಾಡುತ್ತೆ ಅಂದ್ರೆ ಅದನ್ನ ಯಾವ ರೀತಿಯಾಗಿ ಡಯಾಗ್ನೋಸ್ ಮಾಡಲಾಗುತ್ತೆ ಡಾಕ್ಟರ್?
ಪುರುಷರಲ್ಲಿ ಹಲವಾರು ಕಾರಣ ಇದೆ. ಇವಾಗ ಹೆಂಗಸರಲ್ಲಿ ಹೇಗೆ ಟ್ಯೂಬ್ ಸಮಸ್ಯೆ ಇರ್ಬೋದು, ಗರ್ಭಕೋಶದ ಸಮಸ್ಯೆ ಇರ್ಬೋದು, ಅಂಡಕೋಶದ ಸಮಸ್ಯೆ ಇರ್ಬೋದು, ಅದೇ ಥರ ಗಂಡಸರಲ್ಲೂ ಹಲವಾರು ಕಾರಣಗಳಿರುತ್ತೆ. ನೀವು ಕೇಳಿರ್ಬೋದು, ಹುಟ್ಟಿದಾಗ ಮಕ್ಕಳಿಗೆ ಟೆಸ್ಟಿಸ್ ಕರೆಕ್ಟಾಗಿ ಸ್ಕ್ರೋಟಮ್ ಒಳಗಡೆ ಹೋಗಿರಲ್ಲ, ಅನ್ಡಿಸೆಂಡೆಡ್ ಟೆಸ್ಟಿಸ್ ಅಂತೀವಿ. ಸುಮಾರು ಜನಕ್ಕೆ ಅದು ಡಯಾಗ್ನೋಸೇ ಆಗಿರಲ್ಲ, ಅಡಲ್ಟ್ಸ್ ಆದಾಗ್ಲೂ ಅವ್ರಿಗೂ ಗೊತ್ತೇ ಆಗಿರಲ್ಲ. ಅದಕ್ಕೆ ಸ್ಕ್ರೋಟಲ್ ಸ್ಕ್ಯಾನ್ ಮಾಡಿಬಿಟ್ಟು ಟೆಸ್ಟಿಸ್ ಎಲ್ಲ ಕರೆಕ್ಟಾಗಿ ಜಾಗದಲ್ಲಿ ಇದೆಯಾ ಇಲ್ವಾ ಅಂತ ಕಂಡಿಡ್ಕೊಳ್ತೀವಿ. ಆಮೇಲೆ ಟೆಸ್ಟಿಸ್ಗೆ ಒಂದು ಪರ್ಟಿಕ್ಯುಲರ್ ಸೈಜ್ ಇರುತ್ತೆ, ವಾಲ್ಯೂಮ್ ಇರುತ್ತೆ. ಸುಮಾರು ಜನಕ್ಕೆ ಅದು ತುಂಬ ಕಮ್ಮಿ ಆಗೋಗಿರುತ್ತೆ ಸೈಜ್ ಎಲ್ಲ. ಸೊ ಅಂಥವ್ರಿಗೆ ನಾವು ಪ್ರಾಬ್ಲಮ್ ಇರುತ್ತೆ, ವೀರ್ಯಾಣುಗಳ ಕೌಂಟ್ ಮೊಟಿಲಿಟಿಲಿ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅವ್ರಿಗೆ ವೀರ್ಯಾಣುದು ತಪಾಸಣೆ ಆಗಲೇಬೇಕು. ಕೌಂಟ್ ನಾರ್ಮಲ್ ಆಗಿದೆಯಾ, ಚಲನಾಶಕ್ತಿ ಕರೆಕ್ಟಾಗಿದೆಯಾ, ಆಕಾರ ಕರೆಕ್ಟಾಗಿದೆಯಾ ಅಂತ ನಾವು ನೋಡೇ ನೋಡ್ತೀವಿ. ಆಮೇಲೆ ಸುಮಾರು ಗಂಡಸರಲ್ಲಿ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ, ಜೆನೈಟಲ್ ಇನ್ಫೆಕ್ಷನ್ಸು, ಲೈಂಗಿಕವಾಗಿ ಇನ್ಫೆಕ್ಷನ್ಸ್ ಆಗ್ತಿರುತ್ತೆ. ಆ ಇನ್ಫೆಕ್ಷನ್ಗಳಿಂದ ಒಳಗಡೆ ಬ್ಲಾಕ್ ಎಲ್ಲ ಆಗಿ ಸಮಸ್ಯೆಗಳಾಗಿರುತ್ತೆ, ಅದೊಂದು ಕಾರಣ ಇರ್ಬೋದು. ಗಂಡಸರಲ್ಲಿ ಜೆನೆಟಿಕ್ ಸಮಸ್ಯೆ ತುಂಬ ಇರುತ್ತೆ. ಹೇಗೆ ಹೆಂಗಸರಲ್ಲಿ ಅಬಾರ್ಷನ್ ಆಗುತ್ತೋ ಆ ಥರ ಗಂಡಸರಲ್ಲೂ ಕೂಡ ಜೆನೆಟಿಕ್ ಸಮಸ್ಯೆಗಳು ತುಂಬ ಇರುತ್ತೆ. ಅದನ್ನು ಕೂಡ ನಾವು ಜೆನೆಟಿಕ್ ಪರೀಕ್ಷೆ ಮಾಡಿ ಕಂಡುಹಿಡಿಬೋದು. ಆಮೇಲೆ ನೀವೇ ಹೇಳಿದ್ರಲ್ಲ ನಿಮ್ಮದು ಇಂಟ್ರೊಡಕ್ಷನಲ್ಲಿ ಧೂಮಪಾನ, ಮದ್ಯಪಾನ, ಅದರದ್ದು ಸಮಸ್ಯೆಯಿಂದ ಜಾಸ್ತಿ ಗಂಡಸರಲ್ಲಿ ಇವಾಗ ಬಂಜೆತನಗಳು ನಾವು ನೋಡ್ತಾ ಇದ್ದೀವಿ. ಆಮೇಲೆ ಅವ್ರ ಲೈಫ್ ಸ್ಟೈಲು, ಸ್ಥೂಲ ದೇಹ ಇರ್ಬೋದು, ಒಬೀಸ್ ಇರ್ತಾರೆ, ಅವ್ರಿಗೆ ಲೈಂಗಿಕ ಚ ಶಕ್ತಿನೇ ಇರಲ್ಲ, ತುಂಬ ಪ್ರಾಬ್ಲಮ್ಸ್ ಅನುಭವಿಸ್ತಿರ್ತಾರೆ. ಆಮೇಲೆ ಅವ್ರು ಮಾಡೋ ಕೆಲಸದಲ್ಲಿ ತುಂಬ ಹೀಟೆಡ್ ಎನ್ವೈರ್ಮೆಂಟ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈ ಬೇಕ್ರಿಲಿ ಕೆಲಸ ಮಾಡ್ತಾರಲ್ಲ, ಅವರೆಲ್ಲ ತುಂಬ ಹೀಟೆಡ್ ಎನ್ವೈರ್ಮೆಂಟಲ್ಲಿರ್ತಾರೆ. ಆಮೇಲೆ ಫರ್ನೇಸಸಲ್ಲಿ ಅಲ್ಲೆಲ್ಲ ತುಂಬ ಹೀಟ್ ಇರುತ್ತೆ. ಆಮೇಲೆ ದಿನಾ ಹೋಮ ಮಾಡ್ತಾರಲ್ಲ ಪೂಜಾರಿಗಳು, ಅವರೆಲ್ಲ ಅವರೆಲ್ಲ ಹೀಟ್ ಹತ್ರನೇ ಕೂತಿರ್ತಾರೆ, ಅವ್ರಿಗೂ ಪ್ರಾಬ್ಲಮ್ಸ್ ನೋಡ್ತಾ ಇದ್ದೀವಿ.
ಆಮೇಲೆ ಈ ಆಹಾರದಲ್ಲಿ ತುಂಬ ನಾವಿವಾಗ ಪೆಸ್ಟಿಸೈಡ್ಸ್ ಹಾಕೋದು, ಫುಡ್ಡಲ್ಲೆಲ್ಲ ಅಡಲ್ಟ್ರೇಷನ್ ಎಲ್ಲ ನೋಡ್ತಾ ಇದ್ದೀವಲ್ಲ, ಅದು ಕೂಡ ಒಂದು ಕಾರಣ. ಆಮೇಲೆ ಗಂಡಸರಲ್ಲಿ ಬಿ ಪಿ ಮತ್ತು ಶುಗರು ಇನ್ಸಿಡೆನ್ಸ್ ಹೆಂಗೆ ಜಾಸ್ತಿ ಆಗ್ತಿದೆ ಅಂದರೆ ಅದರಿಂದನೂ ಬಂಜೆತನಕ್ಕೆ ಕಾರಣ ಆಗ್ತಾಯಿದೆ. ಈ ಥರ ಹಲವಾರು ಕಾರಣಗಳಿರುತ್ತೆ. ನಾವೆಲ್ಲನೂ ಅದನ್ನು ತಪಾಸಣೆ ಮಾಡಿ ಇವ್ರಿಗೆ ಯಾಕೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಪಿನ್ ಪಾಯಿಂಟ್ ಮಾಡ್ತೀವಿ.
ಓಕೆ ಡಾಕ್ಟರ್, ಇನ್ನು ಪುರುಷ ಬಂಜೆತನದಲ್ಲೂ ಕೂಡ ಸಾಕಷ್ಟು ಮಿತ್ಸ್ ಇದೆ. ಅಂದ್ರೆ ಇದು ಯಾವುದು ಫ್ಯಾಕ್ಟ್ ಯಾವುದು ಮಿತ್ ಅನ್ನೋದು ಗೊತ್ತು ಮಾಡ್ಕೊಳ್ಳೋದಕ್ಕೆ ಪುರುಷರಲ್ಲೂ ಕೂಡ ತುಂಬಾ ಕನ್ಫ್ಯೂಷನ್ಸ್ ಆಗುತ್ತೆ.
ಹ್ಞೂ
ನೀವು ಹೇಳ್ದಂಗೆ ಲೈಫ್ ಸ್ಟೈಲ್ ಒಂದ್ ಕಡೆ ಆದ್ರೆ, ಈಗ ತುಂಬಾ ಜನ ಸಾಫ್ಟ್ವೇರ್ ಬೇಸ್ಡ್ ಜಾಬ್ ಆಗಿರೋರು ತೊಡೆ ಮೇಲೆ ಲ್ಯಾಪ್ಟಾಪ್ ಇಟ್ಕೊಂಡು ಕೆಲಸ ಮಾಡೋದ್ರಿಂದ ಅದರಿಂದ fertility ಡೌನ್ ಆಗುತ್ತೆ ಅಂತಾರೆ, ಅದು ನಿಜನಾ ಡಾಕ್ಟರ್?
ಹ್ಞೂ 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 ಖಂಡಿತ. ಆ್ಯಕ್ಚುಲಿ ಲ್ಯಾಪ್ಟಾಪ್ಸ್ ಇಟ್ಕೊಂಡಾಗ ತುಂಬ ಹೀಟ್ ಜನ್ರೇಟ್ ಆಗುತ್ತೆ ಕಂಪ್ಯೂಟರ್ಸಿಂದ. ಸೊ ಆ ಹೀಟು ಬಾಡಿಗೆ ಟ್ರಾನ್ಸ್ಫರ್ ಆಗಿ ಟೆಸ್ಟಿಸ್ ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ. ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸೀಸ್ ಅಂತ ನಮ್ಮ ಮೊಬೈಲ್ಸಿಂದ, ಲ್ಯಾಪ್ಟಾಪ್ಸಿಂದ, ವೈಫೈಯಿಂದ ಎಲ್ಲ ಯಾವಾಗಲೂ ಜನ್ರೇಟ್ ಆಗ್ತಿರುತ್ತೆ. ಆಮೇಲೆ ನಾನು ಸುಮಾರು ಜನ ಗಂಡಸರು ನೋಡಿದ್ದೀನಿ, ಲೋವರ್ ಪಾಕೆಟ್ಸಲ್ಲಿ, ಅಪ್ಪರ್ ಪಾಕೆಟ್ಸಲ್ಲಿ ಎಷ್ಟು ಫೋನ್ಸ್ಗಳು ಇಟ್ಕೊಂಡಿರ್ತಾರೆ, ಗ್ಯಾಡ್ಜೆಟ್ಸ್ ಇಟ್ಕೊಂಡಿರ್ತಾರೆ. ಸೊ ಅದೆಲ್ಲ ನಮ್ಮ ಬಾಡಿ ಒಳಗಡೆ ರೇಸ್ನ ಪ್ರೊಡ್ಯೂಸ್ ಮಾಡ್ತಾನೆ ಇರುತ್ತೆ. ಆಮೇಲೆ ಇವಾಗ ಸುಮಾರು ಸತಿ ಸ್ಟಡೀಸ್ ಆಗಿದೆ, ಸೈಂಟಿಫಿಕ್ ರಿಸರ್ಚ್ ಆಗಿದೆ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನಿಂದ ಹೆಂಗಸರಲ್ಲೂ ಪ್ರಾಬ್ಲಮ್ ಇದೆ, ಗಂಡಸರಲ್ಲೂ ಕೂಡ ತುಂಬ ವೀರ್ಯಾಣುಗಳ ಸಮಸ್ಯೆ ಬರ್ತಿದೆ ಅಂತ ತುಂಬ ಪ್ರೂವ್ ಆಗಿದೆ. ಸೊ ನಾವೊಂದು ಕಪಲ್ ನಮ್ಗೆ ಕನ್ಸಲ್ಟೇಷನ್ ಚೇಂಬರ್ಗೆ ಬಂದ ತಕ್ಷಣವೇ ನಾವು ಆ ಮೊಬೈಲ್ಸ್ನೆಲ್ಲ ತೆಗೆಸ್ತೀವಿ. ಆಮೇಲೆ ಸುಮಾರು ಸತಿ ಸೋಷಿಯಲ್ ಮೀಡಿಯಲ್ಲಿ ಕೂತ್ಕೊಂಡು ಅವರ್ಸ್ ಗಟ್ಟಲೆ ಕಾಲ ಕಳೀತಾರಲ್ಲ. ಆಮೇಲೆ ಫಾರ್ ಎಕ್ಸಾಂಪಲ್ ನಾನೇನೋ ನಿಮ್ಗೊಂದು ಡಯಾಗ್ನೋಸ್ ಮಾಡ್ತೀನಿ ಅಂದರೆ ಅವ್ರು ಇಮಿಡಿಯೇಟ್ ಅಲ್ಲಿ ಹೋಗ್ಬಿಟ್ಟು ಗೂಗಲಲ್ಲಿ ಚಾಟ್ ಬಾಟೋ ಚಾಟ್ ಜಿ ಪಿ ಅದರಲ್ಲಿ ಚೆಕ್ ಮಾಡ್ತಾನೆ ಇರ್ತಾರೆ ಅವರ್ಸ್ ಟುಗೆದರು. ಅದರಿಂದನೂ ಅವ್ರಿಗೆ ಪ್ರಾಬ್ಲಮ್ಸ್ ಆಗ್ತಾನೇ ಇರುತ್ತೆ. ಇದೆಲ್ಲ ಕಾರಣಗಳಿಂದನೂ ನಮಗೆ ಪುರುಷ ಬಂಜೆತನ ನೋಡಿದ್ದೀವಿ ನಾವು.
ಡಾಕ್ಟರ್, ನೀವು ಹೇಳ್ತಾ ಇದ್ರಿ ತುಂಬಾ ಒಬೇಸ್ ಇರೋದ್ರಿಂದನೂ ಕೂಡ infertility ಆಗುತ್ತೆ ಅಂತ.
ಹಾಂ
ಇನ್ನು ನಾವು ಕೇಳ್ಪಡ್ತೀವಿ ತುಂಬಾ ಜನ ಸಾಕಷ್ಟು ವರ್ಕೌಟ್ ಮಾಡೋದ್ರಿಂದ ಜಿಮ್ಗೆ ಹೋಗೋರು ಕೂಡ infertility ಸಮಸ್ಯೆ ಕಾಡುತ್ತೆ ಅನ್ನುವಂಥದ್ದಿದೆ, ಅದು ನಿಜಾನ?
ಹಾಂ ಕರೆಕ್ಟ್ ಕರೆಕ್ಟ್.
ಹಾಗಿದ್ರೆ ತುಂಬಾ ಒಬೇಸ್ ಆಗಿರೋರು ಏನ್ ಮಾಡಬೇಕು, ಯಾವುದು ಕರೆಕ್ಟ್ ಪ್ರಮಾಣದ ಎಕ್ಸಸೈಸ್ ಅಂದ್ರೆ ಎಷ್ಟರ ಮಟ್ಟಿಗೆ ಇರಬೇಕು ಅಂತ ನೀವು ಹೇಳ್ತೀರಾ?
ಆ್ಯಕ್ಚುಲಿ ಎಲ್ಲದರಲ್ಲೂ ಬ್ಯಾಲೆನ್ಸ್ ಇರಬೇಕು ಅಂತೀವಿ, ಮಾಡ್ರೇಷನ್ ಅಂತ. ಊಟನೇ ಬಿಟ್ಬಿಡೋದು ಅಲ್ಲೂ ಅದು ತಪ್ಪು, ಸಿಕ್ಕಾಪಟ್ಟೆ ಊಟ ಮಾಡ್ತಿರೋದು ಅದು ತಪ್ಪು. ಎಕ್ಸಸೈಸೇ ಮಾಡಲ್ಲ ಒಂದು ಎಕ್ಸ್ಟ್ರೀಮ್ ಆದರೆ ಅವರ್ಸ್ ಟು ಗಟ್ಟಲೆ ಎಕ್ಸಸೈಸ್ ಮಾಡ್ತಾ ಇರ್ತಾರೆ ಜಿಮ್ಮಲ್ಲಿ, ಸೊ ಅದು ತಪ್ಪು. ಎಲ್ಲನೂ ಮಾಡ್ರೇಷನಲ್ಲಿ ಮಾಡಬೇಕು. ಇನ್ನೊಂದು ವಿಷಯ ಏನಂದರೆ, ಈ ಜಿಮ್ಗೆ ಹೋಗಿದ ತಕ್ಷಣ ಈ ಬಾಡಿ ಬಿಲ್ಡಿಂಗ್ಗೋಸ್ಕರ ಸಪ್ಲಿಮೆಂಟ್ಸ್ ಕೊಡ್ತಾರಂತೆ ಪ್ರೋಟೀನ್ ಅನ್ನೋ ನೇಮಲ್ಲಿ. ಬಟ್ ಅದರಲ್ಲಿ ಎಷ್ಟೊಂದು ಸತಿ ಹಾರ್ಮೋನ್ಸ್ ಇರುತ್ತಂತೆ, ಮೇಲ್ಸ್ ಹಾರ್ಮೋನ್ಸು, ಸ್ಟೀರಾಯ್ಡ್ಸ್ ಇರುತ್ತಂತೆ. ಸೊ ಇದೆಲ್ಲ ನಮ್ಮ ಬಾಡಿಗೆ ಹೋಗ್ತಾ ಇದ್ದಂಗೆ ಕಂಪ್ಲೀಟಾಗಿ ನಂದು ರೀಪ್ರೊಡಕ್ಟಿವ್ ಫಂಕ್ಷನ್ ಕಮ್ಮಿ ಆಗ್ತಾ ಹೋಗುತ್ತೆ. ನಾನು ಎಷ್ಟೊಂದು ಸಲ ಮೆನ್ನ ನೋಡಿದ್ದೀನಿ, ಜಿಮ್ಮಲ್ಲಿ ಇಂಜೆಕ್ಷನ್ಸ್ ತೊಗೊಳ್ತಾರಂತೆ, ಮಾತ್ರೆಗಳು ತೊಗೊಳ್ತಾರಂತೆ ಮಸಲ್ ಬಿಲ್ಡ್ ಮಾಡೋದಕ್ಕೆ. ಸೊ ಅವರಿಂದ ಕಂಪ್ಲೀಟಾಗಿ ಝೀರೋ ಸ್ಪರ್ಮ್ಸ್ ಆಗೋದನ್ನು ಕೂಡ ನಾನು ನೋಡಿದ್ದೀನಿ. ಸೊ ಡಾಕ್ಟ್ರ್ ಅಡ್ವೈಸ್ ಇಲ್ಲದೆ ಯಾರಾದರೂ ಫ್ಯಾಮ್ಲಿ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಆಸೆ ಇರೋರು ತುಂಬ ಆ ಥರ ಸಪ್ಲಿಮೆಂಟ್ಸ್ಗೆ ಹೋಗಬಾರ್ದು, ಕೇರ್ಫುಲ್ಲಾಗಿರಬೇಕು.
ಡಾಕ್ಟರ್, ಇನ್ನು ಫ್ರೀಕ್ವೆಂಟ್ ಇಜಾಕ್ಯುಲೇಷನ್ ಇಂದ ಕೂಡ ಅದು fertility ಮೇಲೆ ಎಫೆಕ್ಟ್ ಆಗುತ್ತಾ ಅಂತ?
ಹೌದು, ಸುಮಾರು ಜನಕ್ಕೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇರುತ್ತೆ, ಎಜಾಕ್ಯುಲೇಟರಿ ಪ್ರಾಬ್ಲಮ್ಸ್ ಇರುತ್ತೆ, ಫ್ರೀಕ್ವೆಂಟ್ ಎಜಾಕ್ಯುಲೇಷನಿಂದನೂ ನೋಡಿದ್ದೀವಿ. ಈ ಸಮಸ್ಯೆಗಳಿಗೆ ನಮ್ಗೆ ಒಳ್ಳೆ ಆ್ಯಂಡ್ರಾಲಜಿಸ್ಟ್ ಇದ್ದಾರೆ ನಮ್ಮ ಗರ್ಭಗುಡಿಲಿ. ಸೊ ಅವ್ರನ್ನ ಬಂದು ಅವ್ರ ಸಮಸ್ಯೆಗಳನ್ನ ಮುಕ್ತವಾಗಿ ಹೇಳ್ಕೊಂಡ್ರೆ, ಚರ್ಚೆ ಮಾಡಿಕೊಂಡ್ರೆ ಸುಮಾರು ಜನ ಈ ಸಮಸ್ಯೆಗಳನ್ನ ಮುಚ್ಚಿಡ್ತಾರೆ, ಓಪನ್ ಆಗಿ ಬಂದು ಡಿಸ್ಕಸ್ಸೇ ಮಾಡಲ್ಲ, ಏನೋ ಒಂಥರ ಅವ್ರಿಗೆ ಹಿಂಜರಿಕೆ. ಸೊ ಕಂಪ್ಲೀಟಾಗಿ ಬಂದು ಓಪನ್ ಆಗಿ ಈ ಥರ ಪ್ರಾಬ್ಲಮ್ಸ್ ಇದೆ ಅಂದರೆ ಎಲ್ಲದಕ್ಕೂ ಸೊಲ್ಯೂಷನ್ಸ್ ಇದೆ ಇವಾಗ.
ಓಕೆ ಡಾಕ್ಟರ್, ಇನ್ನು ತಾಯ್ತನ ಅಂದಾಗ ಈಗ ಹೆಣ್ಣಿಗೆ fertility ಯಿಂದ ಹಿಡಿದು ಪ್ರೆಗ್ನೆನ್ಸಿ ಆಗಿರ್ಬೋದು, ಈ ಹೋಲ್ ಪ್ರೊಸೆಸ್ಸಲ್ಲಿ ಏಜ್ ತುಂಬಾನೇ ಮ್ಯಾಟರ್ ಆಗುತ್ತೆ. ಏಜ್ ಆದಂತೆ ಹೆಣ್ಣಿಗೆ fertility ಡೈರೆಕ್ಟಾಗಿ ಎಫೆಕ್ಟ್ ಆಗುತ್ತೆ. ಅದು ಗಂಡಿನ ವಿಷಯದಲ್ಲೂ ಹಾಗೇನಾ ಡಾಕ್ಟರ್?
ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಏಜ್ ಅಂತ ಬಂದ ತಕ್ಷಣ ಬರೀ ಲೇಡೀಸಿಗೆ ಮಾತ್ರ ಅಂತ ಅಂದ್ಕೊಂಬಿಟ್ಟಿರ್ತಾರೆ. ತರ್ಟಿ ಫೈವ್ ಕ್ರಾಸ್ ಆಗ್ತಿದ್ದಂಗೆ ಲೇಡೀಸ್ಗೆ ತುಂಬ ಸಮಸ್ಯೆ ಆಗತ್ತೆ ಅಂತ ನಾವು ಹೇಳ್ತಾನೆ ಇರ್ತೀವಿ, ಪ್ರೋಗ್ರಾಮ್ಸಲ್ಲಾಗಲಿ ನಮ್ಮದು ಅಡ್ವರ್ಟೈಸ್ಮೆಂಟ್ಸಲ್ಲಾಗಲಿ. ಬಟ್ ಮೆನ್ಗೆ ನನಗೆ ಫಿಫ್ಟಿ ಆದರೂ ಸಿಕ್ಸ್ಟಿ ಆದರೂ ಮಗು ಆಗೇ ಆಗತ್ತೆ ಅಂತ ಒಂದು ಒಂದು ರಾಂಗ್ ನೋಷನ್ ಇದೆ, ನೀವು ಹೇಳ್ದಂಗೆ ಮಿತ್. ಸೊ ಬಟ್ ಗಂಡಸರಲ್ಲೂ ಅಷ್ಟೇ ಏಜ್ ತುಂಬ ತುಂಬ ಇಂಪಾರ್ಟೆಂಟು. ಇಪ್ಪತ್ತೈದನೇ ವರ್ಷಕ್ಕೆ ಯಾವ ಥರ ಅವ್ರಿಗೆ ರೀಪ್ರೊಡಕ್ಟಿವ್ ಫಂಕ್ಷನ್ ಇರುತ್ತೋ ಅದು ತರ್ಟಿ ಫೈವ್ ಇಯರ್ಸ್ಗೆ ಇರಲ್ಲ. ಸ್ಪರ್ಮ್ ಪ್ಯಾರಾಮೀಟರ್ಸ್ ಕೂಡ ಚೇಂಜ್ ಆಗ್ತಿರುತ್ತೆ. ಸೊ ಗಂಡಸರಲ್ಲಿ ಅಪ್ಪರ್ ಲಿಮಿಟ್ ನಾವು ಫಾರ್ಟಿ ಅಂತ ಹೇಳ್ತೀವಿ. ನಲ್ವತ್ತಾಗಿದ್ದ ತಕ್ಷಣ ಸ್ಪರ್ಮ್ಸಲ್ಲಿ ಪ್ರಾಬ್ಲಮ್ಸು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅದರ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ಅಂತೀವಿ, ಆರ್ ಒ ಎಸ್ ಅಂತ, ಅದು ಜಾಸ್ತಿ ಆಗ್ತಾ ಹೋಗುತ್ತೆ ಮೆನ್ನಲ್ಲಿ. ಬ ವೀರ್ಯಾಣುಗಳ ಕೊರತೆ ಮತ್ತು ಮೊಟಿಲಿಟಿ ಕೂಡ ಕಮ್ಮಿ ಆಗ್ತಾ ಬರುತ್ತೆ. So age is very very important for females as well as males.
Doctor, ಇನ್ನು ಈಗ ಹೆಣ್ಮಕ್ಳಿಗೆ infertility ಸಮಸ್ಯೆ ಇದ್ದಲ್ಲಿ ಈಗ ಮುಂಚಿತವಾಗಿ ಅದು ಗೊತ್ತಾಗಬಹುದೇನೋ, like P C O D ಅಂತ ಸಮಸ್ಯೆಗಳಿರುತ್ತೆ ಅಥವಾ ಋತುಚಕ್ರದಲ್ಲಿ ವ್ಯತ್ಯಾಸ ಇದ್ರೆ ಮೊದಲನೇ ಅದನ್ನ ಕಂಡುಕೊಂಡು ಅದಕ್ಕೆ ಚಿಕಿತ್ಸೆ ತಗೊಳ್ತಾರೆ.
ಹ್ಞೂ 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 ಹ್ಞೂ
ಆದರೆ ಗಂಡಸರ ವಿಷಯದಲ್ಲಿ ಅದಕ್ಕೆ ಏನಾದರೂ ಲಕ್ಷಣಗಳನ್ನ ತೋರಿಸಿರ್ತಾರ? ಅದನ್ನ ಮುಂಚಿತವಾಗಿ ಹೇಗೆ ಕಂಡುಕೊ ಹೇಗೆ ಕಂಡುಕೊಳ್ಳೋದು ಡಾಕ್ಟರ್?
ಆ್ಯಕ್ಚುಲಿ ತುಂಬ ಸಮಂಜಸವಾದ ಪ್ರಶ್ನೆ ಇದು. ಲೇಡೀಸಲ್ಲಿ ಮೆನ್ಸ್ಟ್ರಿಯಲ್ ಸೈಕಲ್ಸ್ ಎಲ್ಲ ಇರ್ರೆಗ್ಯುಲರ್ ಆಗುತ್ತೆ, ಹೆವಿ ಬ್ಲೀಡಿಂಗ್ ಆಗ್ಬೋದು ಅಥವಾ ಪೇಯ್ನ್ ತುಂಬ ಇರುತ್ತೆ, ಕರೆಕ್ಟು. ಮೆನ್ನಲ್ಲಿ ರಿಪೀಟೆಡಾಗಿ ಇನ್ಫೆಕ್ಷನ್ ಆಗ್ತಿರ್ಬೋದು, ಅವ್ರಿಗೆ ಮೂತ್ರ ಉರಿ ಮೂತ್ರ ಇರ್ಬೋದು ಅಥವಾ ಅವ್ರಿಗೆ ಡಿಸ್ಚಾರ್ಜಸ್ ಇರ್ಬೋದು. ಅದೆಲ್ಲ ಇದ್ದರೆ ಇಮಿಡಿಯೇಟಾಗಿ ಹೋಗಿ ಆ್ಯಂಟಿಬಯೋಟಿಕ್ ಕೋರ್ಸ್ ಎಲ್ಲ ತೊಗೊಳ್ಬೇಕು. ಅಕಸ್ಮಾತ್ ಅವರಲ್ಲಿ ಒಂದು ವರ್ಷ ಆದ್ರೂ they are not able to conceive ಅಂದರೆ ಬೇಗ ಹೋಗ್ಬಿಟ್ಟು ಒಂದು semen analysis, at least simple ಒಂದು ಅನಾಲಿಸಿಸ್ ಮಾಡಿಸ್ಕೋಬೋದು. ಅದರಲ್ಲೂ ಅವ್ರಿಗೇನು ರಿಸಲ್ಟೇ ಸಿಕ್ಕಲಿಲ್ಲ ಅಂತಂದರೆ ಅದಕ್ಕೆಲ್ಲ ಅಡ್ವಾನ್ಸ್ ಟೆಸ್ಟ್ಗಳಿದೆ, ಇಮ್ಯುನಾಲಜಿಕಲ್ ಟೆಸ್ಟ್ ಇದೆ, ಜೆನೆಟಿಕ್ ಟೆಸ್ಟಿಂಗ್ ಇದೆ, ಟೆಸ್ಟ್ಗಳ ಮೂಲಕ ಮಾಡ್ಬೋದು. ಹಾರ್ಮೋನ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಮೆನ್ನಲ್ಲಿ. ಸೊ ಹಾರ್ಮೋನ್ ಅನಾಲಿಸಿಸ್ ಮಾಡಿ ಅವರಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಕಂಡುಹಿಡಿಬೋದು. ಕಾಸಾ ಅಂತ ವೆರಿ ಇಂಪಾರ್ಟೆಂಟ್ ಟೆಸ್ಟ್ ಇದೆ ಇವಾಗ, ಕಂಪ್ಯೂಟರೈಸ್ ಸೆಮೆನ್ ಅನಾಲಿಸಿಸ್ ಅಂತ. ಅದರಲ್ಲಿ ಕಂಪ್ಲೀಟ್ ವೀರ್ಯಾಣುಗಳದ್ದು ಚಿತ್ರಣ ಮೂಡಿಸ್ಬಿಟ್ಟು ನಮ್ಗೆ ಹೇಳ್ತಾರೆ ಏನು ಪ್ರಾಬ್ಲಮ್ ಇದೆ, ಎಲ್ಲಿ ಪ್ರಾಬ್ಲಮ್ ಇದೆ ಅಂತ. ಆವಾಗ ನಾವು ಮೆನ್ ಜೊತೆ ಕೂತ್ಕೊಂಡು ಕಂಪ್ಲೀಟಾಗಿ ಕೌನ್ಸಿಲ್ ಮಾಡಿ ಪ್ರಾಬ್ಲಮ್ ಇರೋದು ಸ್ಪರ್ಮಲ್ಲಿ, ಲೇಡೀಲಲ್ಲ ಅಂತ ಕಂಪ್ಲೀಟಾಗಿ ಹೇಳಿ ಎಂಟೈರ್ ಟ್ರೀಟ್ಮೆಂಟು ಮೆನ್ನು ಕೊಡ್ತೀವಿ. ಮೆನ್ನಲ್ಲೂ ಅಷ್ಟೇ ನಾವು ಕಂಪ್ಲೀಟಾಗಿ thirty days, sixty days, ninety days medication ಕೊಡ್ತೀವಿ.
ಇಂಜೆಕ್ಷನ್ಸ್ ಕೊಡ್ತೀವಿ, ಅವ್ರ ಕಂಪ್ಲೀಟ್ ಹಾರ್ಮೋನ್ ಪ್ರಾಬ್ಲಮ್ಸ್ನ ಸರಿ ಮಾಡ್ಬೋದು. ಸುಮಾರು ಇವಾಗ ಅಡ್ವಾನ್ಸಸ್ಸು ಮೆಲ್ ಫ ಮೇನ್ ಮೆನ್ ಫರ್ಟಿಲಿಟಿಲಿ ಕೂಡ ಆಗಿದೆ.
ಡಾಕ್ಟರ್, ಇನ್ನು ಪುರುಷ ಬಂಜೆತನ ಇರೋದು ಕನ್ಫರ್ಮ್ ಆದಲ್ಲಿ ಅದಕ್ಕೆ ಚಿಕಿತ್ಸೆ ಯಾವ ರೀತಿಯಾಗಿದೆ? ನೀವು ಹೇಳ್ತಾ ಇದ್ರಿ ಹಾರ್ಮೋನಲ್ ಬ್ಯಾಲೆನ್ಸ್ ಪುರುಷರಲ್ಲೂ ಕೂಡ ಮಾಡಬಹುದು ಅಂತ.
ಕರೆಕ್ಟ್.
ಸೊ ಅದಕ್ಕೆ ಯಾವ ರೀತಿಯಾದ ಚಿಕಿತ್ಸೆಗಳಿರುತ್ತೆ? GarbhaGudi I V F centre ಅಲ್ಲಿ ಅದು ಹೇಗೆ ಸಾಧ್ಯ ಆಗುತ್ತೆ?
ಆ್ಯಕ್ಚುಲಿ ತುಂಬ ಅಡ್ವಾನ್ಸ್ ಟೆಸ್ಟಿಂಗ್ ಮಾಡ್ತೀವಿ ನಾವು ಮೆನ್ನಲ್ಲಿ ಕೂಡ. ಸಿಂಪಲ್ ಸೆಮೆನ್ ಅನಾಲಿಸಿಸ್ ಅವ್ರಿಗೆ ಏನು ಪ್ರಾಬ್ಲಮ್ಸ್ ಇಲ್ಲ ಅಂದರೆ ಎಷ್ಟೊಂದು ಅಡ್ವಾನ್ಸ್ ಟೆಸ್ಟಿಂಗ್ ಇದೆ. ಜೆನೆಟಿಕ್ ಟೆಸ್ಟಿಂಗಲ್ಲಿ ತುಂಬ ಜನ ಮೇಲ್ fertility ಪ್ರಾಬ್ಲಮ್ಸ್ನ ನಾವು ಸಾಲ್ವ್ ಮಾಡಿದ್ದೀವಿ. ಫಾರ್ ಎಕ್ಸಾಂಪಲು, ಮೆನ್ನಲ್ಲಿ ಏನೋ ಕ್ರೋಮೋಸೋಮಲ್ ಪ್ರಾಬ್ಲಮ್ ಇರುತ್ತೆ ಅಂದರೆ ವಂಶವಾಹಿನಿಲಿ ಆ ಎಂಬ್ರಿಯೋಸ್ ಕೂಡ ಅದು ವಂಶವಾಹಿನಿನ ಚೆಕ್ ಮಾಡ್ಬೋದು. ಎಂಬ್ರಿಯೋ ಬಯೋಪ್ಸಿ ಮಾಡಿ ಆ ಪ್ರಾಬ್ಲಮ್ ಇಲ್ದಿರೋ ಎಂಬ್ರಿಯೋಸ್ನ ಅವ್ರ ಗರ್ಭಕೋಶದೊಳಗಡೆ ಹಾಕ್ಬೋದು. ತುಂಬ ಜನಕ್ಕೆ ಇದು ಉಪಯುಕ್ತವಾಗಿದೆ. ಆಮೇಲೆ ಸುಮಾರು ಜನ ನಾನು ಹೇಳಿದ್ನಲ್ಲ ಝೀರೋ ಸ್ಪರ್ಮ್ಸ್ ಅಂತ, ಅಂಥವ್ರಿಗೆ ಕೂಡ ನಾವು ಹಾರ್ಮೋನ್ ಅನಾಲಿಸಿಸ್ ಮಾಡಿ ಅವ್ರದ್ದು ಟೆಸ್ಟಿಸಿಂದನೇ ಡೈರೆಕ್ಟಾಗಿ ಸ್ಪರ್ಮ್ಸ್ನ ತೆಗೆದು ಟೀಸಾ ಪೀಸಾ ಅಂತೀವಿ, ಅದರಲ್ಲೂ ಕೂಡ ಸಾವಿರಾರು ಮಕ್ಕಳುಗಳು ಹುಟ್ಟಿದ್ದಾರೆ, ಹೆಲ್ತಿಯಾಗಿದ್ದಾವೆ. Very very safe procedure.
Yes doctor, ಈಗ ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಅನುಷಾ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಇವರು ಈಗಾಗಲೇ GarbhaGudi I V F centre ಅಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಂಡವರು ಪಡೆದುಕೊಂಡಂಥವ್ರು. ಅವರು ಅವರ ಎಕ್ಸ್ಪೀರಿಯನ್ಸ್ ಅನ್ನ ನಮ್ಮ ಜೊತೆ ಶೇರ್ ಮಾಡೋದಕ್ಕೆ ಕಾಲ್ ಮಾಡಿದ್ದಾರೆ. ನಮಸ್ತೆ ಅನುಷಾ ಅವರೇ.
ನಮಸ್ಕಾರ ಮ್ಯಾಮ್.
ನಮಸ್ತೆ. ಹೇಳಿಮಾ, ನೀವು GarbhaGudi I V F centre ಅಲ್ಲಿ ಯಾವಾಗ ಚಿಕಿತ್ಸೆ ಪಡ್ಕೊಂಡ್ರಿ, ನಿಮ್ಮ ವಯಸ್ಸೆಷ್ಟು, ಎಲ್ಲದರ ಬಗ್ಗೆ ನಮ್ಮ ಹತ್ರ ಹಂಚ್ಕೊಳ್ಳಿ.
ಶೂರ್. ಸೊ ನಾನು twenty twenty four February twenty first garbhagudi ಗೆ first ಹೋಗಿದ್ದು. ಸೊ ಅದಕ್ಕಿಂತ ಮುಂಚೆ ನಾನು ಎರಡು ವರ್ಷ ಬೇರೆ ಕಡೆ ಟ್ರೀಟ್ಮೆಂಟ್ ತೋರಿಸ್ತಾ ಇದ್ದೆ, ಬ್ಯಾಂಗ್ಳೂರು, ಮೈಸೂರಲ್ಲೆಲ್ಲ. ಅದು ಯಶಸ್ವಿ ಆಗಲಿಲ್ಲ. ಸೊ ಅದಕ್ಕೆ ಗರ್ಭಗುಡಿ ಬಗ್ಗೆ ದಿನಪತ್ರಿಕೆಯಲ್ಲಿ ನೋಡಿದ್ದೆ. ಅದರ ಒಂದು ಕೊನೆ ಅವಕಾಶ ಅಂದ್ಬಿಟ್ಟು ಅಲ್ಲಿ ಹೋದಾಗ ಅಲ್ಲಿ ಗರ್ಭಗುಡಿಲಿ ಡಾಕ್ಟರ್ಸ್ ಜೊತೆ, ಆಶಾ ವಿಜಯ್ ಮ್ಯಾಮ್ ಜೊತೆ ಎಲ್ಲ ಮಾತಾಡಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ. ಸೊ ಕರೆಂಟ್ಲಿ ನಾನು thirty one years, eighteen weeks pregnant ಇವಾಗ.
ಓಕೆ ಓಕೆ ಅಂದ್ರೆ ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು?
ಸೊ ಬಟ್ ಕೇಸ್
ಆ ಸಂದರ್ಭದಲ್ಲಿ ಎಷ್ಟು ವರ್ಷಗಳಿಂದ ನೀವು ಪ್ರಯತ್ನ ಪಡ್ತಾ ಇದ್ರಿ, ಮತ್ತೆ ಚಿಕಿತ್ಸೆ ಯಾವ ರೀತಿ ಆಗಿತ್ತು ಅಂತ?
ಮದುವೆ ಆಗಿ ನನಗೆ five years, five and half years ಅವಾಗ. ನಾವು ಎರಡು ವರ್ಷದಿಂದ ಟ್ರೈ ಮಾಡ್ತಿದ್ವಿ. ಸೊ ನನಗೆ ಪಿ ಸಿ ಓ ಎಸ್ ಪ್ರಾಬ್ಲಮ್ ಇತ್ತು.
ಹ್ಞೂ
ಓಕೆ.
ಸೊ ನಾನು ಮೈಸೂರಲ್ಲಿ ತೋರಿಸಿದಾಗ ಅವರು ಮಕ್ಕಳೇ ಆಗಲ್ಲ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಲಾಸ್ಟ್ ಪ್ರಯತ್ನ ಅಂತ ಇಲ್ಲಿ ಗರ್ಭಗುಡಿಗೆ ಬಂದಿದ್ವಿ. ಸೊ ಅಲ್ಲಿ ಏನಂದರೆ ಇಲ್ಲಿ ನನಗೂ ಪ್ರಾಬ್ಲಮ್ ಇತ್ತು, ಬಟ್ ಮನ್ ಮತ್ತು ನನ್ನ ಹಸ್ಬೆಂಡ್ಗೂ ಪ್ರಾಬ್ಲಮ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟು ಹಸ್ಬೆಂಡು ರೆಕ್ಟಿಫೈ ಮಾಡಿ, ಆಮೇಲೆ ನನ್ನದು ಪ್ರಾಬ್ಲಮ್ ರೆಕ್ಟಿಫೈ ಮಾಡಿ, ಆಮೇಲೆ ಅಲಾಂಗ್ ವಿತ್ ಟ್ರೀಟ್ಮೆಂಟು ಬಂದುಬಿಟ್ಟು ಒಂದು ಏನೇನು ಎಕ್ಸಸೈಸ್ ಮಾಡಬೇಕು, ಏನೇನು ಫುಡ್ ಕನ್ಸಂಪ್ಷನ್ ಮಾಡಬೇಕು,
ಹ್ಞೂ
ಹ್ಮ್ ಹ್ಮ್
ವೆಯ್ಟ್ ಏನು ರೆಡ್ಯೂಸ್ ಮಾಡಬೇಕು ಅಂತೇಳಿ ರೊಟೀನ್ ಚೆಕಪ್ಸು ಅದೆಲ್ಲ ಮಾಡಿ ಆಮೇಲೆ ಕೊನೆಗೆ ಸಕ್ಸಸ್ ಆಯಿತು.
ಓ, ಕಂಗ್ರ್ಯಾಚುಲೇಷನ್ಸ್ ಅನುಷಾ ಅವರೇ. ಫಸ್ಟ್ ಆಫ್ ಆಲ್ ನಿಮಗೆ ಹೋಪ್ you are fine ಇವಾಗ. ಆ, ಮತ್ತೆ ನೀವು ಹೇಳ್ತಾ ಇದ್ರಿ ಗರ್ಭಗುಡಿಯಲ್ಲಿ ಯಾವ ರೀತಿ ಚಿಕಿತ್ಸೆ ಸಿಕ್ತು ಅಂತ. ಇಂಥ ಸಂದರ್ಭದಲ್ಲಿ ಒಂದು ಮೆಂಟಲ್ ಸಪೋರ್ಟ್ ಕೂಡ ಬಹಳನೇ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ GarbhaGudi ಯಾವ ರೀತಿಯಾಗಿ ಸಹಾಯ ಮಾಡ್ತು ನಿಮಗೆ ಅಂತ?
ಈ ರೋಲ್ನ ಅವ್ರು ತುಂಬ ಇಂಪಾರ್ಟೆಂಟಾಗಿ ಪ್ಲೇ ಮಾಡಿದ್ದಾರೆ. ಯಾಕಂದರೆ apart from family, hospital staff ಕೂಡ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ. ಯಾಕಂದ್ರೆ ಬೇರೆ ಹಾಸ್ಪೆಟಲಿಗೆ ಹೋದರೆ ನಮಗೆ ಆ ಥರ ರೆಗ್ಯುಲರ್ ಚೆಕಪ್ಸಿಗೆ ಫಾಲೋಅಪ್ಸ್ ಆಗಲಿ, ಆಮೇಲೆ ಈ ಥರ ಇಮಿಡಿಯೇಟಾಗಿ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಿದ್ದ ತಕ್ಷಣ ಅವ್ರು ವಾಟ್ಸಪ್ ಮಾಡಿ ನಮಗೆ ನಿಮ್ಮದು ನೆಕ್ಸ್ಟ್ ಪ್ರೊಸೀಜರ್ ಇದು ಅಂತ ಹೇಳ್ತಾರೆ. ಬಟ್ ಬೇರೆ ಕಡೆ ಹಾಸ್ಪೆಟಲಲ್ಲಿ ಹೋದಾಗ ಅವ್ರು ನಾವು ನೆಕ್ಸ್ಟ್ ಚೆಕಪ್ಪಿಗೆ ಬರೋ ತನಕ ನಮಗೇನು ಅಪ್ಡೇಟ್ಸ್ ಇರಲ್ಲ. ಸೊ ಆ ಗ್ಯಾಪು ಗರ್ಭಗುಡೀಲಿ ಇಲ್ಲ.
ಓಕೆ ಅನುಷಾ ಅವರೇ, ಡಾಕ್ಟರ್ ಆಶಾ ಎಸ್ ವಿಜಯ್ ಅವರು ಇವತ್ತು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ, ನೀವು ಮಾತಾಡ್ಬೋದು ಅವ್ರ ಜೊತೆ.
ನಮಸ್ತೆ ಅನುಷಾ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಡಾಕ್ಟರ್.
ಏಯ್ಟೀನ್ ವೀಕ್ಸ್ ಪ್ರೆಗ್ನೆನ್ಸಿ ಅಲ್ಲ?
ಹೌದು, ಟ್ವಿನ್ಸ್.
ಕಂಗ್ರ್ಯಾಚುಲೇಷನ್ಸ್ ಅನುಷಾ, ಹೇಗಿದೆ ಹೊಸ ಜೀವನ ಈಗ?
ಹಾಂ, ಚೆನ್ನಾಗಿದೆ doctor.
Very happy for you.
Thank you so much doctor.
Yes, ಧನ್ಯವಾದ ಅನುಷಾ ಅವರೇ ಕರೆ ಮಾಡಿದ್ದಕ್ಕೆ. Yes doctor, one of the best example. ಈಗ ಅವರಲ್ಲೂ ಕೂಡ ಸಮಸ್ಯೆ ಇತ್ತು, ಮತ್ತೆ ಅವರ ಹಸ್ಬೆಂಡಲ್ಲಿ ಕೂಡ ಸಮ ಹ್ಮ್ ಹ್ಮ್ ಹ್ಮ್
ಅವ್ರು ಆ್ಯಕ್ಚುಲಿ ಅವ್ರ ಹಸ್ಬೆಂಡಲ್ಲಿ ಸಮಸ್ಯೆ ಇತ್ತು ತುಂಬ. ಸೊ ಅದನ್ನು ಫಸ್ಟು ರೆಕ್ಟಿಫೈ ಮಾಡಿದ್ಮೇಲೆ ಅವಳಿಗೆ ಪಿ ಸಿ ಒ ಡಿ ಸಮಸ್ಯೆ ಇತ್ತು.
ಹ್ಮ್ ಓಕೆ ಹ್ಮ್ ಹ್ಮ್
ಸೊ ಇಬ್ಬರಲ್ಲೂ ಇರೋದ್ರಿಂದ ಯೂಶ್ವಲಿ infertility ಲಿ ಒನ್ ಪ್ಲಸ್ ಒನ್ ಟೂ ಆಗಲ್ಲ, ಒನ್ ಪ್ಲಸ್ ಒನ್ ಲೆವೆನ್ ಆಗುತ್ತೆ.
ಹ್ಮ್ ಹ್ಮ್
ಅಷ್ಟು ಸಮಸ್ಯೆ ದ್ವಿಗುಣ ಆಗಿಬಿಡುತ್ತೆ.
ಹ್ಮ್
ಸೊ ಇವರಿಬ್ಬರಲ್ಲೂ ಪ್ರಾಬ್ಲಮ್ಸ್ ಇರೋದ್ರಿಂದ ಬೇಗ ಐಡೆಂಟಿಫೈ ಆಯಿತು. ಆಮೇಲೆ ಅವ್ರದ್ದು ಪ್ರೊಫೆಷನ್ನು, ಹಸ್ಬೆಂಡ್ ಪ್ರೊಫೆಷನ್ ಕೂಡ ತುಂಬ ಹೀಟೆಡ್ ಎನ್ವೈರ್ನ್ಮೆಂಟಲ್ಲಿ ಇರ್ತಾಯಿದ್ರು. ಸೊ ಅದನ್ನೆಲ್ಲ ನಾವು ಕಂಪ್ಲೀಟಾಗಿ ಕಮ್ಮಿ ಮಾಡಿಸಿದ್ವಿ. ಆಮೇಲೆ ಅವ್ರಿಗೆ ಮೆಡಿಕೇಷನ್ಸ್ ಕೊಟ್ವಿ. ತುಂಬ ಚೆನ್ನಾಗಿ ಸ್ಪರ್ಮ್ ಫ್ಯಾಕ್ಟ್ರೆಲ್ಲ ಇಂಪ್ರೂವ್ ಆಯಿತು. ಇವಾಗ ಫಸ್ಟ್ ಇದರಲ್ಲೇ ಅವ್ರಿಗೆ ಸಕ್ಸಸ್ ಆಗಿ she is enjoying pregnancy.
Okay doctor, ಈಗ ಇನ್ನೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಪ್ರತೀಕ್ ಅಂತ ಕರೆ ಮಾಡಿದ್ದಾರೆ. ಇವರು ಕೂಡ GarbhaGudi I V F centre ಅಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಂಡಂಥವ್ರು. ಆ, ನಮಸ್ತೆ ಪ್ರತೀಕ್ ಅವರೇ.
ಹಾಂ, ನಮಸ್ತೆ ಮೇಡಮ್, ನಮಸ್ತೆ.
ನಮಸ್ತೆ ಪ್ರತೀಕ್ ಅವರೇ, ನಿಮ್ಮ ವಯಸ್ಸೆಷ್ಟು ಮತ್ತೆ ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಗಿದೆ, ಯಾವ ಸಂದರ್ಭದಲ್ಲಿ ನೀವು GarbhaGudi I V F ಸೆಂಟರ್ಗೆ ರೀಚ್ ಆದ್ರಿ ಅಂತ?
ನಾವು ಸೆಪ್ಟೆಂಬರು ಅಲ್ಲಿ ರೀಚ್ ಆದ್ವಿ madam, September last year.
hmm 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 hmm
So that ಹಂಗಾಗಿ ನಮಗೆ ಮೂವತ್ತ್ನಾಲ್ಕು ವರ್ಷ, ನಮ್ಮ ಹೆಸರು ಪ್ರತೀಕ್ ಅಂತ.
ಹ್ಮ್ ಹ್ಮ್
ಸೊ ನಮ್ಮ ಮದುವೆ ಆಗಿ ನಮಗೆ ಏಳು ಎಂಟು ವರ್ಷ ಆಗಿದೆ.
ಹ್ಮ್
ತುಂಬ ಒಳ್ಳೆ ಅವರು ಗೈಡ್ಲೈನ್ಸಿಂದ, ಆಶಾ ಮೇಡಮ್ ಒಂದು ಗೈಡ್ಲೈನ್ಸಿಂದ ಎಲ್ಲ ಪ್ರೊಸೀಜರು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಒಳ್ಳೆ ಪ್ರಿಕಾಷನ್ಸ್ ತೊಗೊಂಡು ಒಳ್ಳೆ ಸ್ಟಾಫ್ ಇಟ್ಕೊಂಡಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲ ಈಚ್ ಆ್ಯಂಡ್ ಎವ್ರಿಥಿಂಗ್ ಅವ್ರು ಎಕ್ಸ್ಪ್ಲೈನ್ ಮಾಡಿ ಯಾವ ಟೈಮ್ಗೆ ಏನೇನು ಪ್ರಿಕಾಷನ್ಸ್ ತೊಗೋಬೇಕು ಆ ಪ್ರಿಕಾಷನ್ಸ್ ಎಲ್ಲ ತೊಗೊಂಡು ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ತುಂಬ ಧನ್ಯವಾದ ಆಶಾ ಮೇಡಮ್ ಅವ್ರಿಗೆ.
ಹ್ಮ್ ಓ, ಅಂದ್ರೆ ನಿಮಗೆ ಯಾವ ರೀತಿಯಾಗಿ ಸಮಸ್ಯೆ ಆಗ್ತಾ ಇತ್ತು ಮತ್ತೆ ನಿಮಗೆ ಹೇಗೆ ಗೊತ್ತಾಯ್ತು ಈ GarbhaGudi I V F centre ಬಗ್ಗೆ, ಮತ್ತೆ ಇಲ್ಲಿ ಚಿಕಿತ್ಸೆ ಯಾವ ರೀತಿಯಾಗಿತ್ತು ಪ್ರತೀಕ್ ಅವರೇ?
ಆ್ಯಕ್ಚುಲಿ ನಮ್ಮ ಸ್ನೇಹಿತರೊಬ್ಬರು ಅವರು ಮೀಟ್ ಮಾಡಿದರು ಮೇಡಮ್, ಅವ್ರಿಗೆ ಒಳ್ಳೇದಾಯಿತು, ಪಾಸಿಟಿವ್ ಬಂತು.
ಹ್ಮ್
ಅದಕ್ಕೋಸ್ಕರ ನಾವು ಮೀಟ್ ಮಾಡಿ ಭೇಟಿ ಮಾಡಿ ಆಶಾ ಮೇಡಮ್ ಅವ್ರನ್ನ ಅವರೊಂದು ಗೈಡ್ಲೈನ್ಸಲ್ಲಿ ನಾವು ಒಂದು ಸಂತಾನವನ್ನು ಪಡೆದ್ವಿ ಮೇಡಮ್.
ಹ್ಮ್ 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 ಹ್ಮ್
ಇವಾಗ ಫಿಫ್ತ್ ಮಂತ್ ಅವ್ರಿಗೆ.
okay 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 yes, congratulations Prateek ಅವರೇ.
ಹಾಂ,
ಇಂಥ ಸಂದರ್ಭದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗೋದು ಅಂತ ಅಂದ್ರೆ ಈಗ ಗರ್ಭಗುಡಿಯಲ್ಲಿ ಅಥವಾ ಈ ಥರ ಚಿಕಿತ್ಸೆ ತಗೊಳ್ಳೋದಕ್ಕೆ ಕಾನ್ಫಿಡೆನ್ಸ್ ತುಂಬಾ ಮುಖ್ಯವಾಗುತ್ತೆ.
thank you.
ಸೊ ನಿಮಗೆ ಗರ್ಭಗುಡಿಗೆ ಹೋಗೋದಕ್ಕೆ ಆ ಕಾನ್ಫಿಡೆನ್ಸ್ ಯಾವ ಥರ ಬಂತು ಮತ್ತೆ ಆ ಪ್ರೊಸೀಜರ್ ಎಲ್ಲ ಯಾವ ರೀತಿ ಆಗಿತ್ತು?
ಪ್ರೊಸೀಜರ್ ಬಂದು ಅವರು ಇನ್ ಟೈಮ್ಗೆ ಆನ್ ಟೈಮ್ಗೆ ಇಂಟರ್ನಲಿ ಎಕ್ಸ್ಟರ್ನಲಿ ಏನೇನು ಆಗಬೇಕು, ಯಾವ ಸಮಯಕ್ಕೆ ಅನುಗುಣವಾಗಿ ಏನೇನು ಟ್ರೀಟ್ಮೆಂಟ್ ಕೊಡಬೇಕು, ಯಾವ ರೀತಿಯಾಗಿ ಕೊಡಬೇಕು ಎಲ್ಲದನ್ನು ಅವ್ರು ಎಕ್ಸ್ಪ್ಲೈನ್ ಮಾಡಿ ನೀಟಾಗಿ ಯಾವ ಥರ ಏನೇನು ಮಾಡಬೇಕು, ಇಂಜೆಕ್ಷನ್ಸು ಯಾವ ಥರ ಯಾವ ಟೈಮ್ಗೆ ಹಾಕೋಬೇಕು, ಟ್ಯಾಬ್ಲೆಟ್ಸ್ ಯಾವ ಥರ ಇದು ಮಾಡ್ಕೋಬೇಕು, ಪ್ರಿಕಾಷನ್ಸ್ ಏನೇನು ತೊಗೋಬೇಕು,
ಹ್ಮ್ ಹ್ಮ್
ಆಮೇಲೆ ಅದೆಲ್ಲ ಹೇಳಿಕೊಟ್ರು. ಅದೆಲ್ಲ ಚೆನ್ನಾಗಿ ನಮಗೆ ಎಲ್ಲ ಅನುಗುಣವಾಗಿ ಆಗಿದೆ. ಮತ್ತು ಇವಾಗ ಪಾಸಿಟಿವ್ ರಿಸಲ್ಟು ಬಂದಿದೆ, ನಮ್ಗೆ ತುಂಬ ಸಂತೋಷ ಆಗಿದೆ.
ಓಕೆ
ಇದೆಲ್ಲ ಆಶಿ ಆಶಾ ಮೇಡಮ್ ಒಂದು ಆಶೀರ್ವಾದದಿಂದ ಆಗಿದೆ.
Thank you Prateek ಅವರೇ.
okay ಎಸ್
ಎಷ್ಟು ವೀಕ್ಸ್ ಇವಾಗ? ಟ್ವಿನ್ಸಾ?
ಹೇಳಿ ಮೇಡಮ್.
ಟ್ವಿನ್ ಜೆಸ್ಟೇಷನ್ ಇವಾಗ ನಿಮ್ಮದು?
ಮೇಡಮ್
ಟ್ವಿನ್ಸಾ?
ಇಲ್ಲ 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 madam, single single twins ಇಲ್ಲ, ಸಿಂಗಲ್ ಪ್ರೆಗ್ನೆಂಟು.
single pregnancy. ಎಷ್ಟು ವೀಕ್ಸ್?
ಇವಾಗ fifth month madam, eighteen weeks something, nineteen weeks.
ಹಾಂ, ಹೇಗಿದ್ದಾರೆ ವೈಫು? ಆರಾಮಾಗಿದ್ದಾರಾ?
ಹಾಂ, ತುಂಬ ಚೆನ್ನಾಗಿದ್ದಾರೆ ಮೇಡಮ್, ಏನು ತೊಂದರೆ ಏನಿಲ್ಲ. ಮಗುನೂ ಆರೋಗ್ಯವಾಗಿದೆ ಅಂತ ಹೇಳಿದ್ದಾರೆ, ಏನು ತೊಂದರೆ ಏನಿಲ್ಲ.
ಹಾರ್ಟಿ ಕಂಗ್ರ್ಯಾಟ್ಸ್ ಪ್ರತೀಕ್ ಅವರೇ.
ಹಾಂ, ತುಂಬ ಧನ್ಯವಾದಗಳು madam, thank you.
Thank you so much.
yes, ಧನ್ಯವಾದ ಪ್ರತೀಕ್ ಅವರೇ, ಹಾಗೆ ಆಲ್ the best ಕೂಡ ನಿಮಗೆ. Yes doctor, another good example.
ಹ್ಞೂ
ಈ ಥರ ಮೇಲ್ fertility ಯನ್ನು ಟ್ಯಾಕಲ್ ಮಾಡೋದಕ್ಕೆ ಸಾಕಷ್ಟು ಅವಕಾಶ ಇರೋದನ್ನು ಕೇಳೋದಕ್ಕೇ ತುಂಬ ಸಂತೋಷ ಆಗುತ್ತೆ. ಇನ್ನು ಡಾಕ್ಟರ್, ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ ತುಂಬ ಜನ ಸಿಂಗಲ್ ಪೇರೆಂಟ್ ಇರ್ತಾರೆ ಲೇಡೀಸ್, ಅಂದರೆ ಅವರು ಮಕ್ಕಳನ್ನು ತಗೊಳ್ಳೋ ಆಸೆ ಇರುತ್ತೆ, I V F ಮೂಲಕ ಮಕ್ಕಳನ್ನು ಪಡ್ಕೊಳ್ಳುವಂಥ ಅವಕಾಶ ಇರುತ್ತೆ. ಅದೇ ರೀತಿ ಮೇಲ್ ಕೂಡ ಸಿಂಗಲ್ ಪೇರೆಂಟ್ ಆಗಿರಬಹುದಾ, I V F ಮೂಲಕ ಮಕ್ಕಳನ್ನು ಪಡಿಬಹುದಾ ಅಂತ?
ಅದೇ ಇವಾಗ ಎ ಆರ್ ಟಿ ಗೈಡ್ಲೈನ್ಸ್ ಎಲ್ಲ ತುಂಬ ಚೇಂಜ್ ಆಗಿದೆ, ಹೊಸ ಹೊಸ ರೂಲ್ಸ್ ಬಂದಿದೆ. ಸೊ ಲೀಗಲ್ ಅಡ್ವೈಸ್ ಜೊತೆನೇ ಇದಕ್ಕೆಲ್ಲ ಮುಂದಕ್ಕೆ ಹೋಗಬೇಕು. ಸೊ ಗರ್ಭಗುಡಿಲಿ ನಮ್ಮದೇ ಕಂಪ್ಲೀಟಾಗಿ ಲೀಗಲ್ ಟೀಮ್ ಇದೆ. ಸೊ ಅವ್ರನ್ನ ಮೀಟ್ ಮಾಡಿಸ್ತೀವಿ. ಅವರು ಅನುಗುಣವಾಗಿ ಅವ್ರಿಗೆ ನಾವು ಸಮಂಜಸವಾಗಿ ಏನು ಸೊಲ್ಯೂಷನ್ ಇದೆ ಅಂತ ಕೊಡ್ತೀವಿ. ಅಲಾಂಗ್ ವಿತ್ ಲೀಗಲ್ ಅಡ್ವೈಸ್ನ ಇದನ್ನು ಪ್ರೊಸೀಡ್ ಮಾಡಬೇಕು ಅಂತ ಅವ್ರಿಗೆ ಕಂಪ್ಲೀಟ್ ಕೌನ್ಸಿಲಿಂಗ್ ಮಾಡಿ ಅವ್ರಿಗೆ ಓಕೆ ಅಂದರೆ ನಮಗೆಲ್ಲ ಕರೆಕ್ಟಾಗಿ ಕ್ಲಿನಿಕಲಿ, ಲೀಗಲಿ, ಮಾರಲಿ ಎಲ್ಲ ಕರೆಕ್ಟಾಗಿದ್ದರೆ ಮಾತ್ರ ಮುಂದಕ್ಕೆ ಹೋಗ್ತೀವಿ.
ಡಾಕ್ಟರ್, ಇನ್ನು ಮೇಲ್ fertility ಗೆ ಚಿಕಿತ್ಸೆ ಒಂದು ಕಡೆ ಆದರೆ ಜೀವನ ಶೈಲಿ ನೀವಾಗಲೇ ಹೇಳ್ತಾ ಇದ್ರಿ, ಧೂಮಪಾನ, ಮದ್ಯಪಾನ ಇದೆಲ್ಲ ಬಿಡಬೇಕು ಅನ್ನುವಂಥದ್ದು. ಸೊ ಇನ್ನು ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಡಯಟ್ ವಿಚಾರದಲ್ಲಾಗಿರ್ಬೋದು, ಯಾವ ರೀತಿಯಾಗಿರಬೇಕು ಅಂತ?
ಆ್ಯಕ್ಚುಲಿ ಲೈಫ್ ಸ್ಟೈಲ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಇವರಿಬ್ಬರು ಶೇರ್ ಮಾಡ್ಕೊಂಡ್ರಲ್ಲ ಟ್ರೀಟ್ಮೆಂಟ್ ಜೊತೆಗೆ ಹೇಗೆ ಕಂಪ್ಲೀಟಾಗಿ ನಾವು ಸಮಗ್ರವಾಗಿ ಹೋಲಿಸ್ಟಿಕ್ ಥೆರಪಿ ಕೊಡ್ತೀವಿ ಅಂತ. ಫಿಸಿಕಲ್ ಎಕ್ಸಸೈಸ್ ಆಗಿರ್ಬೋದು, ಸ್ಲೀಪ್ ಆಗಿರ್ಬೋದು, ನ್ಯೂಟ್ರಿಷಿಯಸ್ ಫುಡ್ ಆಗಿರ್ಬೋದು, ನೀರು ಕುಡಿಯೋದಾಗಿರ್ಬೋದು, ಎಲ್ಲ ತುಂಬ ಇಂಪಾರ್ಟೆಂಟ್ ಇದರಲ್ಲಿ ನಾವು ಟ್ರೀಟ್ಮೆಂಟ್ ಸಕ್ಸಸ್ ಆಗಬೇಕು ಅಂತಂದರೆ. ಸೊ ನಾವು ಅವ್ರಿಗೆ ಕಂಪ್ಲೀಟಾಗಿ ಗೈಡ್ಲೈನ್ಸ್ ಕೊಡ್ತೀವಿ, ಯಾವ ಥರ ವೆಯ್ಟ್ನ ಕಮ್ಮಿ ಮಾಡಬೇಕು, ಹೇಗೆ ಕರೆಕ್ಟಾಗಿ ಫುಡ್ ಕನ್ಸ್ಯೂಮ್ ಮಾಡಬೇಕು. ನಮ್ಮಲ್ಲೇ ಯೋಗ ಥೆರಪಿಸ್ಟ್ ಇದ್ದಾರೆ, ಕಂಪ್ಲೀಟಾಗಿ ಯೋಗ ಹೇಳ್ಕೊಡ್ತಾರೆ, ಬ್ರೀದಿಂಗ್ ಟೆಕ್ನಿಕ್ಸ್ ಇದೆ. ಆಮೇಲೆ ಅವ್ರಿಗೆ ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ಳೋದಕ್ಕೂ ಟೆಕ್ನಿಕ್ಸ್ ಹೇಳ್ಕೊಡ್ತೀವಿ. ಸೊ ಹಾಗೆ ಲೈಫ್ ಸ್ಟೈಲೆಲ್ಲ ಚೇಂಜಸ್ ಮಾಡ್ಕೊಳ್ತಿದ್ದಂಗೆ ಪ್ಲಸ್ ಅವ್ರಿಗೆ ಅಡಿಕ್ಷನ್ಸ್ ಇರುತ್ತೆ, ಸ್ಮೋಕಿಂಗ್ ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಬೇರೆ ಏನೋ ಡ್ರಗ್ ಅಬ್ಯೂಸ್ ಎಲ್ಲ ಇರುತ್ತೆ. ಸೊ ಅದರಿಂದ ಎಷ್ಟು ದುಷ್ಪರಿಣಾಮಗಳಾಗುತ್ತೆ ಅಂತ ಕಂಪ್ಲೀಟಾಗಿ ಅವ್ರಿಗೆ ಮನವರಿಕೆ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಸಿಗ್ರೆಟಲ್ಲಿ ಫೋರ್ ತೌಸಂಡ್ ಕೆಮಿಕಲ್ಸ್ ಇದೆಯಂತೆ. ಸೊ ಅವ್ರಿಗೆ ಗೊತ್ತೇ ಇರಲ್ಲ, ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಅಷ್ಟು ಸಿಗ್ರೆಟ್ ಸ್ಮೋಕ್ ಮಾಡ್ತಾನೆ ಇರ್ತಾರೆ, ಅಷ್ಟು ಕೆಮಿಕಲ್ಸ್ ಬಾಡಿ ಒಳಗಡೆ ಹೋಗ್ತಿರತ್ತೆ, ಹಾರ್ಮ್ ಆಗ್ತಿರತ್ತೆ. ಇದನ್ನೆಲ್ಲ ನಾವು ಬಿಡಿಸಿ ಬಿಡಿಸಿ ಹೇಳಿದಾಗ ಅವ್ರಿಗೂ ಕೂಡ ಒಂದು ಆಸೆ ಬರುತ್ತೆ, ನಾವು ಇದನ್ನೆಲ್ಲ ಬಿಟ್ಟರೆ ನಾವೇ ತಾಯಿ ತಂದೆ ಆಗ್ಬೋದು ಅಂತ. ಕಂಪ್ಲೀಟಾಗಿ ಅವರು ಅಡಾಪ್ಟ್ ಮಾಡ್ಕೊಳ್ತಾರೆ ಆ ಚೇಂಜಸ್ನ.
Okay, thank you so much doctor, ಸಾಕಷ್ಟು ಮಾಹಿತಿಯನ್ನ ಹಂಚ್ಕೊಂಡ್ರಿ ನಮ್ಮ ಜೊತೆ, ಧನ್ಯವಾದ ನಿಮಗೆ.
Thank you.
S, ಇನ್ನು ಡಾಕ್ಟರನ್ನ ನೇರವಾಗಿ ಭೇಟಿ ಮಾಡೋದಕ್ಕೆ ಅಡ್ರೆಸ್ ಪ್ಲೇಟ್ ಇಂತಿದೆ. GarbhaGudi I V F centre, Bengaluru. ಶಾಖೆಗಳು ಹನುಮಂತನಗರ, ಜಯನಗರ, ಕಲ್ಯಾಣನಗರ, ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಮಾರತ್ಹಳ್ಳಿ, ನ್ಯೂ ಬಿಎಲ್ ರಸ್ತೆ, ನಾಗರಭಾವಿ ಹಾಗೂ ಯಲಹಂಕ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದು. ಇನ್ನು ವೆಬ್ಸೈಟ್ ಮೂಲಕ ರೀಚ್ ಆಗೋದಾದ್ರೆ W W W dot Garbhagudi dot ಕಾಮ್ಗೆ reach ಆಗಬಹುದು.